ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಒಬ್ಬ ಬ್ರಾಹ್ಮಣನು ಧರ್ಮನಿಷ್ಠನಾಗಿಯೂ ನಿಷ್ಠಾವಂತನಾಗಿಯೂ ತನ್ನ ಹೊಲದಲ್ಲಿರುವ ದೇವಾಲಯದಲ್ಲಿ ದೇವರಿಗೆ ಕೈ ಮುಗಿದು ತನ್ನ ಹೊಲದಲ್ಲಿನ ಕೆಲಸವನ್ನು ಎಂದಿನಂತೆಯೇ ಪ್ರಾರಂಭಿಸುತ್ತಿದ್ದ. ಹೀಗೆಯೇ ಹೊಲದಲ್ಲಿ ಕೆಲಸ ಮಾಡುವಾಗ ಅಚಾನಕ್ಕಾಗಿ ಸರ್ಪವೊಂದನ್ನು ಕಂಡ. ಆ ಸರ್ಪವನ್ನು ಕಂಡ ಕೂಡಲೇ ಅವನು ಎದೆಗುಂದಲಿಲ್ಲ, ಹೆದರಲಿಲ್ಲ. ಅದನ್ನು ದೈವಿಕ ಸರ್ಪವೆಂದು ಭಾವಿಸಿ ಅದರ ಮುಂದೆ ನಿಲ್ಲುತ್ತಾನೆ.
ಆ ಸರ್ಪವನ್ನು ದೇವರೇ ಎಂದು ನಂಬಿ ಅದಕ್ಕೆ ಭಕ್ತಿಯಿಂದ ನಮಸ್ಕರಿಸುತ್ತಾ ಒಂದು ಬಟ್ಟಲಿನ ತುಂಬ ಹಾಲನ್ನು ಇಟ್ಟು ಆ ಹಾವಿಗೆ ನೈವೇದ್ಯವಾಗಿ ನೀಡುತ್ತಾನೆ. ಆ ಹಾವು ಕೂಡ ಸಂತಸದಿಂದ ಅವನು ಕೊಟ್ಟ ನೈವೇದ್ಯವನ್ನು ಸ್ವೀಕರಿಸುತ್ತದೆ. ಮರುದಿನ ಬೆಳಿಗ್ಗೆ ಎಂದಿನಂತೆ ಕೆಲಸಕ್ಕೆಂದು ಹೊಲಕ್ಕೆ ಬಂದು ನೋಡಿದಾಗ ಆ ಸರ್ಪಕ್ಕೆ ಇಟ್ಟ ಹಾಲಿನ ಬಟ್ಟಲಿನ ತುಂಬ ನಾಣ್ಯಗಳನ್ನು ನೋಡುತ್ತಾನೆ. ಚಿನ್ನದ ನಾಣ್ಯಗಳನ್ನು ಕಂಡು ಆಶ್ಚರ್ಯಪಡುತ್ತಾನೆ. ಅಲ್ಲಿಯೇ ನಿಂತು ಆ ಸರ್ಪಕ್ಕೆ ನಮಸ್ಕರಿಸಿ ತನ್ನ ವಂದನೆಗಳನ್ನು ಹೇಳಿ ಧನ್ಯವಾದಗಳನ್ನು ಹೇಳುತ್ತಾನೆ. ಭಕ್ತಿಪೂರ್ವಕವಾಗಿ ಆ ಸರ್ಪಕ್ಕೆ ನಮಸ್ಕರಿಸುತ್ತಾ, ನನ್ನನ್ನು ಕಾಪಾಡಿದೆಯಾ ತಂದೆ, ನನ್ನನ್ನು ಹೀಗೆ ಆಶೀರ್ವದಿಸು, ಎಂದೆಂದೂ ನನ್ನನ್ನು ಕೈಬಿಡಬೇಡ ಎಂದು ಕೇಳಿಕೊಳ್ಳುತ್ತಾನೆ. ಈ ಕಥೆಯನ್ನೆಲ್ಲ ಕೇಳಿದ ಬ್ರಾಹ್ಮಣನ ಮಗನು ಚಿನ್ನದ ಅತಿಯಾಸೆಗೆ ಬಲಿಯಾಗುತ್ತಾನೆ. ಇಲ್ಲಿರುವ ಚಿನ್ನವೆಲ್ಲವನ್ನೂ ನಾನೇ ತೆಗೆದುಕೊಳ್ಳಬೇಕು ಎಂದು ಆಲೋಚಿಸುತ್ತಾ ಮರದ ಕೆಳಗೆ ಆ ಸರ್ಪಕ್ಕಾಗಿ ಕಾದು ಕುಳಿತಿರುತ್ತಾನೆ. ತನ್ನ ತಂದೆಯಂತೆಯೇ ಒಂದು ಬಟ್ಟಲೆ ತುಂಬ ಹಾಲಿಟ್ಟು ಸರ್ಪವೂ ಬರುತ್ತದೆ. ಬಂದರೂ ಹಾಲನ್ನೂ ಕುಡಿಯದೆ ಚಿನ್ನದ ನಾಣ್ಯವನ್ನೂ ಇಡದೇ ಇರುವುದನ್ನು ಕಂಡು ಮರೆಯಲ್ಲಿ ನಿಂತಿದ್ದ ಬ್ರಾಹ್ಮಣನ ಮಗನಿಗೆ ಕೋಪವು ಹೆಚ್ಚಾಗುತ್ತದೆ. ಅವನ ಕೋಪವು ಹೆಚ್ಚಾದಂತೆ ಅವನ ತಾಳ್ಮೆಯು ಮಿತಿ ಮೀರಿ ಆ ಸರ್ಪವನ್ನು ಹೊಡೆಯಲು ಮುಂದಾಗುತ್ತಾನೆ. ಆ ಸರ್ಪವನ್ನು ಹೊಡೆಯಲು ಮುಂದಾಗುತ್ತಿದ್ದಂತೆಯೇ ಆ ಹಾವು ತಟ್ಟನೆ ಅಲ್ಲಿಂದ ಮಾಯವಾಗಿ ಹೋಗುತ್ತದೆ.
ಅಷ್ಟೇ, ಅಲ್ಲಿಂದ ಮಾಯವಾದ ಸರ್ಪವು ಮತ್ತೆ ಇನ್ನೆಂದೂ ಬರಲೇ ಇಲ್ಲ. ತಂದೆಯು ಆ ಸರ್ಪಕ್ಕಾಗಿ ಪ್ರತಿದಿನವೂ ಬಟ್ಟಲು ತುಂಬ ಹಾಲಿಟ್ಟು ಅದಕ್ಕಾಗಿಯೇ ಕಾದು ಕಾದು ರೋಗತಪ್ಪಿತರಾಗ್ತಾರೆ. ಈ ಕಥೆಯಿಂದ ನಮಗೆ ತಿಳಿದು ಬರೋ ವಿಷಯ ಏನೆಂದರೆ, ಯಾವುದೇ ಮನುಷ್ಯನಾದರೂ ಅತಿ ಆಸೆಗೆ ಬಲಿಯಾದಾಗ ಅವನ ಬುದ್ಧಿಯು ಅವನ ಕೈಯಲ್ಲಿಯೇ ಇರುವುದಿಲ್ಲ. ಹಾಗಾಗಿ ಯಾವುದು ನಮ್ಮದಲ್ಲವೋ ಅದು ನಮಗೆ ದಕ್ಕುವುದಿಲ್ಲ. ಯಾವುದು ನಮ್ಮದೋ ಅದು ನೀವು ಹೇಗೇ ಇದ್ದರೂ ಎಲ್ಲೇ ಇದ್ದರೂ ನಿಮ್ಮನ್ನು ಹುಡುಕಿಕೊಂಡೇ ಬರುತ್ತದೆ. ಹಾಗಾಗಿ ನಾವು ಸದಾ ಧರ್ಮನಿಷ್ಠರೂ ಸತ್ಯವಂತರೂ ಆಗಿ ಇರುವುದು ಒಳಿತು.